ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಸ್ಪೆಷಲ್ ಡೇಗೋಸ್ಕರ ನಾನು ಜಾಮೂನ್ನ ಮಾಡಿದ್ದೆ. ಅದು ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಟೇಸ್ಟಾಗಿ ಬಂದಿತ್ತು. ಸ್ಪೆಷಲ್ ಡೇ ತುಂಬ ಸ್ಪೆಷಲ್ ಆಯಿತು. ಸೂಪರ್ ಆಗಿರುವಂಥ ಜಾಮೂನ್ ಜೊತೆಗೆ ನಾನು ಊಟಕ್ಕೆ ಪನ್ನೀರ್ ಬಿರಿಯಾನಿ ಮಾಡಿದ್ದೆ. ಎರಡೂ ಸೂಪರಾಗಿ ಬಂದಿತ್ತು. ನಾನು ಮೊದಲಿಗೆ ಪ ಜಾಮೂನ್ ರೆಸಿಪಿನ ಶೇರ್ ಮಾಡಿ ನೆಕ್ಸ್ಟು ನಾನು ಪನ್ನೀರ್ ರೆಸಿಪಿನೂ ಹಾಕ್ತೀನಿ. ಫಸ್ಟು ಜಾಮೂನ್ನ ಯಾವ ಥರ ಮಾಡಿದೆ ಅಂತ ಹೇಳ್ತೀನಿ. ಇಲ್ಲಿ ನಾನು M T R powder one seventy five ಗ್ರಾಮಷ್ಟು ತೊಗೊಂಡಿದ್ದೀನಿ. ಅದು ಒಂದು ಪ್ಯಾಕೆಟಷ್ಟು. ಇಲ್ಲಿ ಅದಕ್ಕೆ ಮೂರುವರೆ ಕಪ್ಪಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಸ್ವೀಟು ಕರೆಕ್ಟಾಗಿತ್ತು, ಇಷ್ಟು ಸಾಕನ್ಸುತ್ತೆ. ಇದಕ್ಕಿಂತ ಜಾಸ್ತಿ ತಿನ್ನೋದಾದರೆ ನಾಲ್ಕು ಹಾಕ್ಕೋಬೋದು. ಹಂಡ್ರೆಡ್ ಗ್ರಾಮಿಂದು ಲೋಟದಲ್ಲಿ ನಾನು ತ್ರೀ ಫಿಫ್ಟಿ ಗ್ರಾಮಷ್ಟು ಸಕ್ಕರೆ ಹಾಕಿ ಅದಕ್ಕೆ ಡಬಲ್ ಆಗುವಷ್ಟು ನೀರು ಹಾಕಿ ಕುದಿಸ್ತಾ ಇದ್ದೀನಿ. ಜಾಮೂನ್ ಪೌಡ್ರ್ ಕಲಿಸ್ಬೇಕಾದ್ರೆ ನಾನು ಕಾಲು ಕಪ್ಪಷ್ಟು ಹಾಲು, ಒಂದು ಸ್ವಲ್ಪ ನೀರು ಸೇರಿಸಿ ಅರ್ಧ ಕಪ್ಪು ಮಾಡಿಕೊಂಡು ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಬೆರಳುಗಳಿಂದ ಸಾಫ್ಟಾಗಿ ಕಲಸಿದ್ದೆ. ಇದನ್ನು ತುಂಬ ನಾದಿ ನಾದಿ ಕಲಿಸ್ಬಾರ್ದು, ಬೆರಳುಗಳಿಂದನೇ ಕಲಿಸ್ಬೇಕು. ಇದನ್ನು ಒಂದು ಐದು ನಿಮಿಷ ಬಿಟ್ಬಿಡಬೇಕು ಕಲಸಿ. ಹಿಟ್ಟು ಗಟ್ಟಿನೂ ಆಗಬಾರ್ದು, ತುಂಬ ಸಾಫ್ಟು ಆಗಬಾರ್ದು, ಒಂದು ಹದದಲ್ಲಿರಬೇಕು. ಇದನ್ನು ಒಂದು ಐದು ನಿಮಿಷ ಮುಚ್ಚಿಟ್ಟು ಈಗ ಸಕ್ಕರೆ ಕರಗ್ತಾ ಇದೆ. ಇದಕ್ಕೆ ಒಂದು ಸ್ವಲ್ಪ ಒಂದು ಎರಡರಿಂದ ಮೂರು ಏಲಕ್ಕಿನ ಕುಟ್ಟಿ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುಟ್ಟಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಇದನ್ನು ಸಂಪೂರ್ಣವಾಗಿ ಕುದಿಸಿ ಆರಿಸಿದ ಮೇಲೆ ನಾವು ಕ್ಲೋಸ್ ಮಾಡಿಡಬೇಕು. ಇಲ್ಲ ಅಂತಂದರೆ ಬೇಗ ಹಾಳಾಗಿ ಹೋಗ್ಬಿಡುತ್ತೆ ಜಾಮೂನು. ಈಗ ನೋಡಿ, ಈ ಹಿಟ್ಟು ನೆಂದಿದೆ. ಒಂದು ಐದು ನಿಮಿಷ ಬಿಟ್ಟಿದ್ದೆ ಅಷ್ಟೇ. ಇದಕ್ಕೆ ಕೈಯಿಂದ ತುಪ್ಪ ಅಥವಾ ಎಣ್ಣೆ ಹಚ್ಕೊಂಡು ಕೈಯಿಂದ ಎರಡು ಕೈಯಿಂದ ರೌಂಡ್ ಮಾಡಬೇಕು. ಎಲ್ಲೂ ಸೀಳಲಾರ್ದಂಗೆ ನಾವು ರೌಂಡ್ ಮಾಡಬೇಕು. ಇಲ್ಲ ಅಂತಂದರೆ ಎಣ್ಣೆಲಿ ಹಾಕಿದ ತಕ್ಷಣ ಬಿಟ್ಕೊಂಡು ಬಿಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ರೌಂಡ್ ಮಾಡಬೇಕು. ನನ್ನ ಮಗಳು ಸಹ ರೌಂಡ್ ಮಾಡ್ತೀನಿ ಮಾಡ್ತೀನಿ ಅಂತ ಕಾಡ್ತಾಯಿದ್ಲು. ಸೊ ಅವಳು ಮಾಡ್ತಾಯಿದ್ದಾಳೆ. ಎಲ್ಲನೂ ಮಾಡಿ ಇಟ್ಕೊಂಡು ಆದಮೇಲೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ ಸೈಡಲ್ಲಿ. ಈಗ ಅದು ಎಣ್ಣೆನೂ ಕಾದಿದೆ, ಒಂದು ಸ್ವಲ್ಪ ಹಾಕಿ ನೋಡಿದೆ. ಎಣ್ಣೆನ ತುಂಬ ಕಾಸಿ ಹಾಕಬಾರ್ದು, ಸ್ವಲ್ಪ ಕಾದಿರಬೇಕು. ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕರಿಬೇಕು. ತುಂಬ ಹೊತ್ತು ಕರಿಬೇಕು, ಅಂದರೆ ತುಂಬ ಗಟ್ಟಿಯಾಗಿರ್ತವೆ. ಒಳಗಡೆ ಸಾಫ್ಟ್ನೆಸ್ಸು, ಹೊರಗಡೆ ಗಟ್ಟಿಯಾಗಿರ್ತವೆ. ಇಲ್ಲ ಅಂತಂದರೆ ಪಾಕದಲ್ಲಿ ಹಾಕಿದ ಐದಾರು ತಾಸಿಗೆ ಹೊಡ್ಕೊಂಡು ಬಿಡುತ್ತೆ ಜಾಮೂನು. ಅದಕ್ಕೋಸ್ಕರ ನಾವು ಭಾಳ ಹೊತ್ತು ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಪೂರ್ತಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಕರಿಬೇಕು. ನೋಡಿ, ಈ ಥರ ಆ ಸೌಂಡು ಸ್ವಲ್ಪ ಸಣ್ಣಗಾಗುತ್ತೆ, ಅಲ್ಲಿವರೆಗೂ ಕರಿಬೇಕು. ಈಗ ಕರಿದಿದೆ. ನಾನು ಮೆಲ್ಲಗೆ ಒಂದೊಂದೇ ತೆಗೆದು ಇದನ್ನು ಒಂದು ಐದು ಹತ್ತು ನಿಮಿಷ ನಾನು ಬಿಡ್ತೀನಿ. ಯಾಕಂದರೆ ಬೇಗ ನಾವು ನಾವು ಪಾಕದಲ್ಲಿ ಹಾಕಿಬಿಟ್ರೆ ಅಂದರೆ ತುಂಬ ಪಾಕನ ತುಂಬ ಎಳ್ಕೊಂಡು ಪಾಕನೇ ಇಲ್ದಂಗೆ ಡ್ರೈ ಡ್ರೈ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಒಂದು ಐದು ನಿಮಿಷ ಬಿಟ್ಟು ಸಕ್ಕರೆ ಪಾಕದಲ್ಲಿ ಹಾಕ್ತಾಯಿದ್ದೀನಿ. ಎರಡು ಮೀಡಿಯಮ್ ಬಿಸಿನಲ್ಲಿದ್ದಾವೆ. ಇದನ್ನು ಹಾಕಿ ಮುಚ್ಚಬಾರ್ದು, ತ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಈಗ ನೋಡಿ, ಎರಡು ಅವರ್ ಆದಮೇಲೆ ನನ್ನ ಮಗಳು ತಿಂತಾಯಿದ್ಲು. ತುಂಬ ಚೆನ್ನಾಗಿ ಬಂದಿತ್ತು. ಸ್ವೀಟು ಎಲ್ಲ ಕರೆಕ್ಟಾಗಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. Thank you for watching. Like, share, subscribe.